ಹಾಯ್ ಹಲೋ ನಮಸ್ಕಾರ ರೀ, ನಾನು ನಿಮ್ಮ ಪ್ರೀತಿಯ ಕನ್ನಡತಿ Kaveri. Welcome back to our YouTube channel. ನಾವಿವಾಗ ಹೋಗ್ತಿದೀವಿ ತುಳಸಿಗೇರಿ ಆಂಜನೇಯ ದೇವಸ್ಥಾನಕ್ಕೆ ಹೊರಟಿದೀವಿ ರೀ. ಅದು ಬಾಗಲಕೋಟೆಯಿಂದ ಹದಿನೈದು ಕಿಲೋಮೀಟರ್ ಡಿಸ್ಟೆನ್ಸ್ನಾಗ ಐತ್ರಿ. ಈ ಬಾಗಲಕೋಟೆ ಸುತ್ತಮುತ್ತಲೂ ಒಂದು ಪ್ರಸಿದ್ಧ ಆಂಜನೇಯ ದೇವಸ್ಥಾನ ಅಂದ್ರೆ ಈ ನಮ್ಮ ತುಳಸಿಗೇರಿ ಆಂಜನೇಯ ದೇವಸ್ಥಾನ. ಈ ತುಳಸಿಗೇರಿ ಅಂತ ಕರಿತೀವಲ್ಲ, ಯಾಕೆ ಕರಿತೀವಿ, ಆ ಊರಿಗೆ ಆ ಹೆಸರು ಯಾಕೆ ಬಂತು ಅಂತ ನಿಮ್ಗೇನಾದ್ರು ಗೊತ್ತಾ? ಈ ತುಳಸಿ ಗಿಡಗಳು ಅಪಾರ ಪ್ರಮಾಣದಲ್ಲಿ ಅಲ್ಲಿ ಬೆಳೆಯುತ್ತಿದ್ದ ಕಾರಣ ಅದಕ್ಕೆ ತುಳಸಿಗೇರಿ ಅಂತ ಹೆಸರು ಬಂದೈತ್ ನೋಡ್ರಿ. ತಿರುಪತಿ ತಿಮ್ಮಪ್ಪನ ಇನ್ನೊಂದು ಪ್ರತಿರೂಪವೇ ನಮ್ಮ ತುಳಸಿಗೇರಿ ಆಂಜನೇಯ ಅಂತ ಹೇಳ್ತಾರ್ರಿ. ತುಳಸಿಗೇರಿ ಆಂಜನೇಯ ದೇವಸ್ಥಾನ ಹನ್ನೊಂದನೇ ಶತಮಾನದ ದೇವಾಲಯ ಆಗಿದ್ದು, ಇಲ್ಲಿ ಆಂಜನೇಯನ ಮೂರ್ತಿ ಆರೂವರೆ ಅಡಿ ಎತ್ತರ ಐತಂತ ಹೇಳ್ತಾರೆ ನೋಡ್ರಿ. ಸುಮಾರು ಹನ್ನೊಂದನೇ ಶತಮಾನದಲ್ಲಿ ದೇಸಾಯಿ ಮನೆತನದವರು ಸಾವಿರದ ನೂರ ಎರಡರಲ್ಲಿ ಈ ತುಳಸಿಗೇರಿ ಆಂಜನೇಯನ ದೇವಸ್ಥಾನವನ್ನು ನಿರ್ಮಿಸಿದ್ರು. ಅವರೇ ನಿರ್ಮಿಸಿದ್ರು ಇದು ದೇಸಾಯಿ ಮನೆತನದವರು. ಹಾಗೆ ಆಂಜನೇಯನ ಸ್ವಾಮಿ ಮುಖದಲ್ಲಿ ಮೂರು ನಾಮಗಳು, ಶಂಖ ಮತ್ತು ಚಕ್ರಗಳದಾವ ಅಂತ ಹೇಳ್ತಾರೆ ನೋಡ್ರಿ. ಅಲ್ಲಿ ಕಾಣಿಸ್ತೈತಿ ನಿಮಗ, ಅದಾವ್ರಿ, ನಾವು ನೋಡೀವಿ. ಹಾಗೆ ಬಾಗಲಕೋಟೆಯ ಬೇರೆ ಬೇರೆ ಹಳ್ಳಿಗಳಿಂದ ಭಕ್ತಾದಿಗಳು ಕಾಲ್ನಡಿಗೆಯಲ್ಲಿ ಬಂದು ಹನುಮನ್ ದರ್ಶನ ಮಾಡ್ತಾರೆ ನೋಡ್ರಿ. ನಮ್ಮ ಹನುಮಪ್ಪನ ದರ್ಶನ ಕಾಲ್ನಡಿಗೆ ಮುಖಾಂತರ ಮಾಡ್ತಾರೆ ಇಲ್ಲಿ. ನಾವು ನೋಡ್ತಾ ಇರ್ತೀವಿ, ನಾವ್ ಯಾವಾಗ ತುಳಸಿಗೇರಿಗೆ ಹೋದಾಗ್ಲೂ ಕೂಡ ಯಾವಾಗ್ಲೂ ಭಕ್ತರು ರೋಡಲ್ಲಿ ನಡ್ಕೊಂಡು ಹೋಗ್ತಾನೆ ಇರ್ತಾರ. ಶನಿವಾರ, ಅಮಾವಾಸ್ಯೆ, ಹುಣ್ಣಿಮೆ ಅಂತ ಬಂದ್ರೆ ಮತ್ತು ಶ್ರಾವಣದಲ್ಲಿ ಈ ಟೈಮಲ್ಲಿ ತುಂಬಾ ರಶ್ ಇರುತ್ತೆ ದೇವಸ್ಥಾನ. ಯಾಕಂದ್ರೆ ಭಕ್ತಾದಿಗಳು ತುಂಬಾ ಬರ್ತಾ ಇರ್ತಾರ. ಮತ್ತೆ ನಾವು ಬಂದಿದೀವಿ, ನಾವು ಬಂದಾಗ್ಲೂ ಕೂಡ ಶ್ರಾವಣದ ಕೊನೆ ಶನಿವಾರ ಆಗಿತ್ತು, ಹಾಗಾಗಿ ತುಂಬಾ ರಶ್ ಅಲ್ಲಿತ್ತು. ನಾವು ನೋಡ್ರಿ ಕ್ಯೂ ಕ್ಯೂನಲ್ಲಿ ನಿಂತಿದೀವಿ, ಸರದಿ ಸಾಲಿನಲ್ಲಿ ನಿಂತೀವಿ ದರ್ಶನಕ್ಕೆ. ರಶ್ ಇರೋದ್ರಿಂದ ಒಂದ್ ಸ್ವಲ್ಪ ಟೈಮ್ ತಗೊಳ್ತೀವಿ ನಮಗೂ ದರ್ಶನ ಆಗ್ಬೇಕಂದ್ರೆ. ಇಲ್ಲಿ ಬಂದ್ರೆ ಒಂಥರ ನಮಗೊಂಥರ ಎನರ್ಜಿ ಬೂಸ್ಟ್ ಸಿಕ್ಕಂಗ ಆಗ್ತೈತಿ. ನಾವ್ ಯಾವಾಗ ಬಾಗಲಕೋಟೆಗೆ ಬಂದ್ರೂನು ಆಂಜನೇಯನ ದರ್ಶನ, ಈ ತುಳಸಿಗೇರಿ ಆಂಜನೇಯನ ದರ್ಶನ ಮಾಡ್ಲಾರ್ದ ನಮ್ಮ ಮನೆಗೆ ಹಿಂತಿರುಗಂಗಿಲ್ಲ ನಾವು. ನೋಡ್ತಿರ್ಬೋದು, ಈಗ ದರ್ಶನ ಮಾಡ್ತಿದೀವಿ. ನಮ್ಮ ಆಂಜನೇಯನ ಮಹಿಮೆ ತುಂಬಾ ಅಪಾರವಾದದ್ದು. ನಮಗೂ ಕೂಡ ಗಮನಕ್ಕೆ ಬಂದಿದೆ, ಅಂದ್ರೆ ಅನುಭವಕ್ಕೆ ಬಂದಿದೆ. ನಾವು ಅನ್ಕೊಂಡಿದ್ದೆಲ್ಲ ನೆರವೇರಿದೆ ಇಲ್ಲಿ. ನೀವು ಒಂದ್ಸರಿ ವಿಸಿಟ್ ಮಾಡಿ ಬಂದು.
ನಮ್ಮೂರ ಕಾಯೋ ದೊರೆಯೇ ನಿನಗೆ ಎನಿಂತ ಮಮಕಾರ, ಕಣ್ಣೀರ ಒರೆಸೋ ಪ್ರಭುವೇ ನಿನಗೆ ಆದ್ಯಾವ್ರೆ ಜೊತೆಗಾರ. ಸಾವಿರ ಜನ್ಮ.
ನೋಡಿ ಸ್ನೇಹಿತರೆ, ಈಗ ನಾವು ದರ್ಶನ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಹೊರಗಡೆ ಬಂದ್ರೆ ಬೇರೆ ಬೇರೆ ಸ್ಟಾಲ್ಸ್ಗಳಿದಾವೆ, ಸ್ವೀಟ್ ಸ್ಟಾಲ್ಸ್, ಹಾಗೆ ಮಕ್ಕಳ ಆಟಿಕೆಗಳು, ಮತ್ತೆ ಇಲ್ಲಿ ಇವರು ದೃಷ್ಟಿ ದಾರಗಳನ್ನೆಲ್ಲ ಸೇಲ್ ಮಾಡ್ತಾ ಇದ್ದಾರೆ, ಕಂಬಳಿಗಳನ್ನ ನೋಡ್ತಾ ಇರ್ಬೋದು. ಅಲ್ಲಿ ಮಕ್ಕಳಿಗೆಲ್ಲ ಆಟ ಆಡೋಕ್ಕೆಲ್ಲ ಇದೆ. ಮತ್ತೆ ಇಲ್ಲಿ ಹೋಟೆಲ್, ಸಣ್ಣ ಪುಟ್ಟ ಹೋಟೆಲ್ಸ್ಗಳಿದೆ. ಹಾಗೆ ಇಲ್ಲಿ ತುಂಬಾ ಇಷ್ಟಪಡುವಂಥದ್ದು ನಾವಿಲ್ಲಿ ಬಜ್ಜಿ ಚೆನ್ನಾಗಿ ಮಾಡ್ತಾರೆ, ನೋಡ್ತಾ ಇರ್ಬೋದು ಅಲ್ಲಿ ಬಜ್ಜಿ ಮಾಡ್ತಾ ಇರೋದು ನೀವು. ಇಲ್ಲಿ ಬಂದ್ರೆ ನಾವು ಕಂಪಲ್ಸರಿ ಬಜ್ಜಿ ತಿನ್ಕೊಂಡೇ ಹೋಗೋದು ಗೊತ್ತಾ ನಿಮಗೆ. ನೀವು ಕೂಡ ಬಂದು ವಿಸಿಟ್ ಮಾಡಿ, ಹಾಗೆ ಇಲ್ಲಿ ಬಜ್ಜಿಗಳು ಕೂಡ ಟೇಸ್ಟ್ ಮಾಡಿ ಫ್ರೆಂಡ್.